ರಾತ್ರಿಯ ಗೀತೆಗಳು, ಅಕ್ಟೋಬರ್ 27. ಕರ್ತನು ತನಗಾಗಿ ಕಾಯುವವನಿಗೂ ಹುಡುಕುವ ಆತ್ಮಕ್ಕೂ ಒಳ್ಳೆಯವನಾಗಿದ್ದಾನೆ. ಮನುಷ್ಯನು ನಿರೀಕ್ಷೆಯಿಂದ ಮೌನವಾಗಿ ಕರ್ತನ ರಕ್ಷಣೆಗಾಗಿ ಕಾಯುವುದು ಒಳ್ಳೆಯದು. ಪ್ರಲಾಪಗಳು 3ನೇ ಅಧ್ಯಾಯ 25-26ನೇ ವಚನ. ನಾವು ಯಾವುದೇ ತಪ್ಪು ಮಾಡದೇ ಇರೋಣ. ಇದು ಪರಿಶುದ್ಧತೆಗೆಂದು ಪ್ರತ್ಯೇಕಿಸಲ್ಪಟ್ಟವರು ಬಾಧ್ಯಸ್ಥರಾಗುವರೋ ಅಥವಾ ಬಾಧ್ಯಸ್ಥರಾಗುವುದಿಲ್ಲವೋ ಎಂಬ ಪ್ರಶ್ನೆಯಾಗಿದೆ. ಸ್ವಲ್ಪದರಲ್ಲಿ ನಂಬಿಗಸ್ತನಾಗಿರುವವನು ಕರ್ತನನ್ನು ಮತ್ತು ಆತನ ಎಲ್ಲ ತಾತ್ಕಾಲಿಕ ಮತ್ತು ಆತ್ಮಿಕ ಆಶೀರ್ವಾದಗಳಿಗೆ ಸಂಬಂಧಿಸಿದ ಎಲ್ಲ ಏರ್ಪಾಡುಗಳನ್ನು ಅಂಗೀಕರಿಸುತ್ತಾನೆ. ಆತನು ನಿರಂತರವಾಗಿ ಉತ್ಸಾಹದಿಂದ ಎದುರು ನೋಡಲು ಸಿದ್ಧನಾಗಿರುತ್ತಾನೆ ಮತ್ತು ಅದಕ್ಕೆ ಅನುಗುಣವಾಗಿ ಕುರುಬನ ಆರೈಕೆಯನ್ನು ಪಡೆಯುತ್ತಾನೆ. ಮತ್ತೊಂದೆಡೆಗೆ ಯಾರೆಲ್ಲ ತಕ್ಕ ಕಾಲದಲ್ಲಿ ಸಿಗುವ ಆಹಾರವನ್ನು ಮತ್ತು ಈ ವಿಶೇಷವಾದ ಸುಗ್ಗಿಕಾಲದ ಏರ್ಪಾಡುಗಳನ್ನು ಪ್ರಶಂಸಿಸುವುದಿಲ್ಲವೋ ಅವರು ತಯಾರಾಗಿ ಇರುವುದಿಲ್ಲ. ಇವರನ್ನು ಮೋಸಗೊಳಿಸಲು ಪ್ರಯತ್ನಿಸುವಾಗ ಮತ್ತು ತಮ್ಮೆಡೆಗೆ ಸೆಳೆಯಲು ಪ್ರಯತ್ನಿಸುವಾಗ ಇವರು ಮೋಸ ಹೋಗಲು ಸಾಧ್ಯತೆ ಇದೆ. ರೀಪ್ರಿಂಟ್ 4459.
ನಮಸ್ಕಾರ. ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ನೋಡ್ತಾ ಇರೋದು ಪ್ರಲಾಪಗಳ ಪುಸ್ತಕ, ಅದರ 3ನೇ ಅಧ್ಯಾಯ 25 ಮತ್ತು 26ನೇ ವಚನಗಳು. ಅದರ ಜೊತೆಗೆ ರೀಪ್ರಿಂಟ್ 4459ರಿಂದ ಕೆಲವು ಮುಖ್ಯ ವಿಚಾರಗಳನ್ನ ಸಹ ಚರ್ಚೆ ಮಾಡೋಣ. ಆ ಪ್ರಲಾಪಗಳ ಮಾತುಗಳೇ ನಮ್ಮ ಇವತ್ತಿನ ಚರ್ಚೆಗೆ ಸ್ಫೂರ್ತಿಯಲ್ವಾ? ಕರ್ತನಿಗಾಗಿ ಕಾಯುವವರಿಗೂ ಆತನನ್ನು ಹುಡುಕುವ ಆತ್ಮಕ್ಕೂ ಆತನು ಒಳ್ಳೆಯವನು. ಕರ್ತನ ರಕ್ಷಣೆಗಾಗಿ ನಿರೀಕ್ಷಿಸುತ್ತಾ ಮೌನವಾಗಿರುವುದು ಒಳ್ಳೆಯದು. ಕೇಳೋಕೆ ಸರಳ ಅನಿಸಿದ್ರೂ ಇದರಲ್ಲಿ ಆಳವಾದ ಅರ್ಥ ಇದೆ. ಅಂದ್ರೆ ಈ ಕಾಯುವಿಕೆ, ನಿಷ್ಠೆ ಮತ್ತು ಆಧ್ಯಾತ್ಮಿಕ ಫಲಗಳು ಇವುಗಳ ಮಧ್ಯೆ ಇರುವ ಸಂಬಂಧ ಏನು ಅಂತ ನೋಡೋಣ. ಈ ಮೂಲಗಳು ಅದನ್ನ ಹೇಗೆ ಬಿಚ್ಚಿಡ್ತವೆ ಅನ್ನೋದೇ ನಮ್ಮ ಇವತ್ತಿನ ಕುತೂಹಲ.
ಹೌದು, ನೀವು ಹೇಳಿದ್ದು ಸರಿ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಇದು ಕೇವಲ ಕಾಯೋದಲ್ಲ. ಹೇಗಿರ್ಬೇಕು ಅಂದ್ರೆ ಭರವಸೆಯಿಂದ ಮತ್ತೆ ಶಾಂತವಾಗಿ ಕಾಯ್ಬೇಕು.
ಇದೊಂದು ಏನಂತಾರಲ್ಲ, ಸಕ್ರಿಯವಾದ ನಿರೀಕ್ಷೆ. ಸುಮ್ಮನೆ ಕೂರೋದಕ್ಕೂ ಹೀಗೆ ಕಾಯೋದಕ್ಕೂ ವ್ಯತ್ಯಾಸ ಇದೆ.
ಓ, ಹಾಗಾದ್ರೆ ಇದೊಂದು ರೀತಿಯಲ್ಲಿ ಸಿದ್ಧತೆ ಮಾಡಿಕೊಳ್ಳೋ ಸ್ಥಿತಿ ಅಂತೀರಾ?
ಖಂಡಿತ. ಸುಮ್ಮನೆ ಕಾಯೋದಲ್ಲ, ಸರಿಯಾದ ಮನೋಭಾವ ಮುಖ್ಯ.
ಸರಿ ಸರಿ. ಇದೇ ವಿಚಾರವನ್ನ ರೀಪ್ರಿಂಟ್ 4459ಕ್ಕೆ ತಗೊಂಡೋದ್ರೆ ಅದು ಪವಿತ್ರರಾದವರಲ್ಲಿ ಉತ್ತರಾಧಿಕಾರದ ಬಗ್ಗೆ ಹೇಳುತ್ತಲ್ವಾ?
ಯಾರು ಅರ್ಹರು ಅನ್ನೋ ಪ್ರಶ್ನೆ. ಅಲ್ಲಿ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಿಷ್ಠೆ ತೋರಿಸೋದು ಎಷ್ಟು ಮುಖ್ಯ ಆಗತ್ತೆ. ಹೌದು, ಬಹಳ ಮುಖ್ಯ. ರೀಪ್ರಿಂಟ್ 4459 ಸ್ಪಷ್ಟವಾಗಿ ಹೇಳುತ್ತೆ, ಯಾರು ದಿನನಿತ್ಯದ ಸಣ್ಣ ಸಣ್ಣ ಜವಾಬ್ದಾರಿಗಳಲ್ಲಿ ಪ್ರಾಮಾಣಿಕತೆ, ನಿಷ್ಠೆ ತೋರಿಸ್ತಾರೋ ಅವರಿಗೆ ಕರ್ತನ ಆಶೀರ್ವಾದಗಳು, ಅಂದ್ರೆ ಲೌಕಿಕ, ಆಧ್ಯಾತ್ಮಿಕ ಎರಡೂ ಅರ್ಥ ಆಗುತ್ತೆ ಅಂತ. ದೊಡ್ಡ ವಿಷಯಗಳು ಆಮೇಲೆ, ಮೊದಲು ಚಿಕ್ಕ ವಿಷಯಗಳಲ್ಲಿ ನಮ್ಮ ನಡತೆ ಸರಿ ಇರ್ಬೇಕು.
ಹೌದೌದು.
ಇಂಥ ನಿಷ್ಠೆನೆ ಅವರನ್ನ ಇನ್ನೂ ಉತ್ಸಾಹದಿಂದ ಕಾಯೋಕೆ ಮತ್ತೆ ಆ ಕುರುಬನ ಆರೈಕೆ, ಅಂದ್ರೆ ದೈವಿಕ ಮಾರ್ಗದರ್ಶನ ಪಡೆಯೋಕೆ ಸಿದ್ಧ ಮಾಡುತ್ತೆ.
ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಪ್ರತಿದಿನದ ನಮ್ಮ ನಿಷ್ಠೆಯೇ ದೊಡ್ಡ ಆಧ್ಯಾತ್ಮಿಕ ಸತ್ಯಗಳನ್ನ ಅರ್ಥ ಮಾಡಿಕೊಳ್ಳೋಕೆ ಒಂದು ಬೇಸಿದ್ದಾಗೆ. ಹಾಗಾದ್ರೆ ಅದೇ ಮೂಲದಲ್ಲಿ ಸಮಯೋಚಿತವಾದ ಮಾಂಸ ಅಂತ ಇದೆಯಲ್ಲ, ಮೀಟ್ ಇನ್ ಡ್ಯೂ ಸೀಸನ್, ಮತ್ತೆ ಈ ಸುಗ್ಗಿಯ ಕಾಲದ ವಿಶೇಷ ಸೌಲಭ್ಯಗಳು ಅಂತಾನೂ ಇದೆ. ಇದನ್ನ ಮೆಚ್ಚಿಕೊಳ್ಳದೇ ಇರೋರ್ ಬಗ್ಗೆ ಏನು ಕೇಳುತ್ತೆ? ಇದೇನು ಒಂದು ಥರದ ಆಧ್ಯಾತ್ಮಿಕ ಜ್ಞಾನನ ಅಥವಾ ಗೈಡೆನ್ಸಾ?
ನಿಖರವಾಗಿ. ಸಮಯೋಚಿತವಾದ ಮಾಂಸ ಅಂದ್ರೆ ಆಯಾ ಸಮಯಕ್ಕೆ, ಸಂದರ್ಭಕ್ಕೆ ತಕ್ಕ ಹಾಗೆ ಬೇಕಾದ ಆಧ್ಯಾತ್ಮಿಕ ಪೋಷಣೆ. ಒಂದು ರೀತಿಯ ತಿಳುವಳಿಕೆ ಅಥವಾ ಮಾರ್ಗದರ್ಶನ. ಮೂಲಗ್ರಂಥ ಎಚ್ಚರಿಸೋದೇನಂದ್ರೆ, ಯಾರು ಇಂಥ ಸಮಯಕ್ಕೆ ಸರಿಯಾದ ಮಾರ್ಗದರ್ಶನದ ಬೆಲೆ ತಿಳಿಯಲ್ವೋ, ಯಾರು ಅದನ್ನ ಶ್ಲಾಘಿಸೋದಿಲ್ವೋ, ಅವರು ಆಧ್ಯಾತ್ಮಿಕವಾಗಿ ರೆಡಿ ಇರಲ್ಲ.
ಅಂದ್ರೆ ಅವರದನ್ನ ಕಡೆಗಣಿಸ್ತಾರೆ.
ಹೌದು. ಪರಿಣಾಮವಾಗಿ ಅವರು ದಾರಿ ತಪ್ಪಿಸುವ ಸುಳ್ಳು ಬೋಧನೆಗಳಿಗೆ, ವ್ಯಕ್ತಿಗಳಿಗೆ ಸುಲಭವಾಗಿ ಬಲಿಯಾಗ್ತಾರೆ. ಅಂಥ ಅಪಾಯ ಇರುತ್ತೆ.
ಓ, ಹಾಗಾದ್ರೆ ಈ ಎಲ್ಲ ಅಂಶಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಭರವಸೆಯಿಂದ ಕಾಯೋದು, ಚಿಕ್ಕ ವಿಷಯಗಳಲ್ಲಿ ನಿಷ್ಠೆ, ಮತ್ತೆ ಸಮಯಕ್ಕೆ ಸರಿಯಾದ ಆಧ್ಯಾತ್ಮಿಕ ಪೋಷಣೆಯನ್ನ ಗುರುತಿಸಿ ಅದನ್ನ ಸ್ವೀಕರಿಸೋದು, ಈ ಮೂರರ ನಡುವಿನ ನಿಜವಾದ ಲಿಂಕ್ ಏನು? ಇವು ಹೇಗೆ ಒಂದಕ್ಕೊಂದು ಪೂರಕ? ಏನು ಹೇಳುತ್ತೆ ಈ ಮೂಲಗಳು?
ಹೌದು, ಇವು ಬೇರೆ ಬೇರೆ ಅಲ್ಲ, ಒಂದಕ್ಕೊಂದು ಆಳವಾಗಿ ಕನೆಕ್ಟ್ ಆಗಿವೆ. ನೋಡಿ, ಭರವಸೆಯಿಂದ ಶಾಂತವಾಗಿ ಕಾಯೋದ್ರಿಂದ ನಮ್ಮಲ್ಲಿ ತಾಳ್ಮೆ, ಸ್ಥಿರತೆ ಬೆಳೆಯುತ್ತೆ.
ಸರಿ.
ಚಿಕ್ಕ ವಿಷಯಗಳಲ್ಲಿ ನಿಷ್ಠೆ ತೋರ್ಸೋದ್ರಿಂದ ನಮ್ಮ ನಂಬಿಕೆ ಗಟ್ಟಿಯಾಗುತ್ತೆ. ಅದು ನಮ್ಮನ್ನ ದೊಡ್ಡ ಜವಾಬ್ದಾರಿಗಳಿಗೆ ಅರ್ಹರನ್ನಾಗಿ ಮಾಡುತ್ತೆ. ಈ ತಾಳ್ಮೆ ಮತ್ತೆ ಈ ನಿಷ್ಠೆ ಇವೆರಡೂ ಸೇರಿದಾಗ ಏನಾಗುತ್ತೆ ಅಂದ್ರೆ, ಆ ನಿರ್ದಿಷ್ಟ ಸಮಯಕ್ಕೆ ಬೇಕಾದ ಆಧ್ಯಾತ್ಮಿಕ ಮಾರ್ಗದರ್ಶನವನ್ನ
ಸಮಯೋಚಿತವಾದ ಮಾಂಸವನ್ನ.
ಹೌದು, ಅದನ್ನ ಗುರ್ತಿಸೋಕೆ, ಸ್ವೀಕರಿಸೋಕೆ ಬೇಕಾದ ಗ್ರಹಣ ಶಕ್ತಿ ನಮಗೆ ಸಿಗುತ್ತೆ. ಈ ಸರಪಳಿಯಲ್ಲಿ ಯಾವುದಾದ್ರೂ ಒಂದನ್ನ ನಾವು ನಿರ್ಲಕ್ಷಿಸಿದ್ರೆ ಅದು ಆಧ್ಯಾತ್ಮಿಕವಾಗಿ ನಾವು ಸಿದ್ಧ ಇಲ್ಲದಿರೋದಕ್ಕೆ ಕಾರಣ ಆಗುತ್ತೆ. ಕೊನೆಗೆ ದಾರಿ ತಪ್ಪುವ ಸಾಧ್ಯತೆಯೂ ಇರುತ್ತೆ ಅಂತ ಈ ಮೂಲಗಳು ಹೇಳ್ತವೆ. ಇದೊಂದು ಸಮಗ್ರ ಪ್ರಕ್ರಿಯೆ.
ತುಂಬಾ ಸ್ಪಷ್ಟವಾಗಿ ಹೇಳಿದ್ರಿ. ಹಾಗಾದ್ರೆ ಈ ನಮ್ಮ ಅಧ್ಯಯನದಿಂದ ನಾವು ತಗೋಬೋದಾದ ಮುಖ್ಯ ಸಾರಾಂಶ ಏನಂದ್ರೆ, ಈ ಮೂಲಗಳ ಪ್ರಕಾರ ಸುಮ್ನೆ ಕಾಯೋದಲ್ಲ, ಬದಲಿಗೆ ಸಕ್ರಿಯವಾಗಿ ಭರವಸೆಯಿಂದ ಕಾಯಬೇಕು. ದಿನನಿತ್ಯದ ಸಣ್ಣ ವಿಷಯಗಳಲ್ಲೂ ಅಷ್ಟೇ ಅಚಲವಾದ ನಿಷ್ಠೆ ತೋರಿಸಬೇಕು. ಮತ್ತೆ ಕಾಲಕ್ಕೆ ತಕ್ಕ ಹಾಗೆ ಸಿಗುವ ಆಧ್ಯಾತ್ಮಿಕ ಮಾರ್ಗದರ್ಶನವನ್ನ ಗೌರವಿಸಿ ಸ್ವೀಕರಿಸಬೇಕು. ಇವೇ ಪವಿತ್ರರಾದವರಲ್ಲಿ ಉತ್ತರಾಧಿಕಾರ ಪಡೆಯೋಕೆ ಮತ್ತೆ ದಾರಿ ತಪ್ಪಿಸುವ ಪ್ರಭಾವಗಳಿಂದ ನಮ್ಮನ್ನ ನಾವು ಕಾಪಾಡ್ಕೊಳ್ಳೋಕೆ ಬೇಕಾದ ಮುಖ್ಯವಾದ ವಿಷಯಗಳು.
ಹೌದು, ಖಂಡಿತವಾಗಿಯೂ. ಇಲ್ಲಿ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇದೆ. ಈ ಸಮಯೋಚಿತವಾದ ಮಾಂಸ ಅಥವಾ ಆಯಾ ಕಾಲಕ್ಕೆ ಸರಿಯಾದ ಮಾರ್ಗದರ್ಶನ ಅಂತೀವಲ್ಲ, ಅದನ್ನ ಒಬ್ಬ ವ್ಯಕ್ತಿ ತನ್ನ ಸ್ವಂತ ಜೀವನದಲ್ಲಿ ಗುರುತಿಸೋದ್ ಹೇಗೆ? ಇದಕ್ಕೇನಾದ್ರೂ ಮಾನದಂಡಗಳಿವೆಯಾ ಅಥವಾ ಅದು ಪೂರ್ತಿ ವೈಯಕ್ತಿಕವಾ?
ಒಳ್ಳೆ ಪ್ರಶ್ನೆ.
ಇನ್ನೊಂದು ವಿಚಾರ, ಈ ನಿಷ್ಠೆ, ತಾಳ್ಮೆ, ಭರವಸೆಯಿಂದ ಕಾಯೋದು, ಈ ತತ್ವಗಳು ಕೇವಲ ಆಧ್ಯಾತ್ಮಿಕ ವಿಷಯಗಳಿಗೆ ಮಾತ್ರನಾ ಅಥವಾ ನಮ್ಮ ಕರಿಯರ್, ನಮ್ಮ ಸಂಬಂಧಗಳು ಅಥವಾ ಬೇರೆ ಲಾಂಗ್ ಟರ್ಮ್ ಗೋಲ್ಸ್, ಜೀವನದ ಬೇರೆ ಆಯಾಮಗಳಿಗೂ ಇದು ಅನ್ವಯ ಆಗ್ಬೋದಾ?
ಹೌದು, ಇದು ನಿಜಕ್ಕೂ ಎಲ್ಲರೂ ಯೋಚಿಸಬೇಕಾದ ವಿಷಯ.